ನಮಸ್ಕಾರ ವೀಕ್ಷಕರೇ. ಶಾಸನ ಸಭೆಗಳು ಹಾಗೂ ಸಂಸತ್ತಿನಲ್ಲಿ ಮಹಿಳೆಯರಿಗೆ 33%ರಷ್ಟು ಮೀಸಲಾತಿ ನೀಡಬೇಕೆಂದು ಮಸೂದೆ ಸಿದ್ಧವಾಗಿ 3 ದಶಕಗಳೇ ಸಂದರೂ ಅದು ಶಾಸನ ರೂಪ ತಾಳುವುದು ಹೋಗಲಿ, ಅದರ ಕುರಿತು ಚರ್ಚೆ ಕೂಡ ನಡೆಯುತ್ತಿಲ್ಲ ಎಂದರೆ ಗಂಡಾಳಿಕೆ ಎಷ್ಟು ಬಲಿಷ್ಠವಾಗಿದೆ ಎಂದು ಗೊತ್ತಾಗುತ್ತಿದೆ. ಈ ವಿಚಾರದಲ್ಲಿ ಆ ಪಕ್ಷ ಈ ಪಕ್ಷ ಎನ್ನುವ ಭಿನ್ನಭೇದವೇನೂ ಇಲ್ಲ. ಶಾಸನ ಸಭೆಗಳು ಹಾಗೂ ಸಂಸತ್ತಿನಲ್ಲಿ ಮಹಿಳಾ ಪ್ರಾತಿನಿಧ್ಯ ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಇದೆ ಎಂಬುದನ್ನು ಗಮನಿಸಿದರೆ ಮಹಿಳೆಯರಿಗೆ ಮೀಸಲಾತಿ ನೀಡದಿದ್ದರೆ ಇನ್ನೂ ಒಂದು ಶತಮಾನ ಕಳೆದರೂ ಪ್ರಮಾಣ ಹೆಚ್ಚುವುದಿಲ್ಲ ಎಂಬುದಂತೂ ಸತ್ಯ. ಕರ್ನಾಟಕ ಸಚಿವ ಸಂಪುಟವನ್ನೇ ಗಮನಿಸಿದರೆ ಅದು ಕಾಂಗ್ರೆಸ್ ಆಡಳಿತ ಇರಲಿ, ಜನತಾದಳ ಇರಲಿ, ಬಿಜೆಪಿ ಇರಲಿ, 35 ಸಚಿವರ ಪೈಕಿ ಒಬ್ಬರೇ ಒಬ್ಬ ಮಹಿಳೆಯರು ಇರುತ್ತಾರೆ. ಮಹಿಳೆಯರು ಸಚಿವರಾದರೆ ಅವರಿಗೆ ಸಿಗುವುದು ಒಂದೇ ಒಂದು ಖಾತೆ, ಅದೆಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಮಹಿಳೆಯರು ಬೇರೆ ಖಾತೆಗಳನ್ನು ನಿಭಾಯಿಸಲು ಸಮರ್ಥರಲ್ಲ ಎಂದು ಪುರುಷರು ಎಂದೋ ನಿರ್ಧರಿಸಿಬಿಟ್ಟಂತೆ ಕಾಣುತ್ತದೆ. ಈ ಪುರುಷ ಪ್ರಧಾನ ವ್ಯವಸ್ಥೆಯ ನಡುವೆಯೂ Yashodharamma Dasappa, KS Nagarathnamma, Margaret Alva, Manorama Madhwaraj, Nagamma Keshavamurthy, Leeladevi R Prasad, Sarojini Mahishi, DK Taradevi, Rani Satish, Motamma, Shobha Karandlaje, Pramila Nesargi, Chandraprabha Arasu ಮುಂತಾದವರು ರಾಜ್ಯ ರಾಜಕಾರಣದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ತೇಜಸ್ವಿನಿ ಗೌಡ, ಶಶಿಕಲಾ ಜೊಲ್ಲೆ, ಜಯಮಾಲಾ, ವಿಮಲಾಬಾಯಿ ದೇಶ್ಮುಖ್, ವಿಮಲಾ ಗೌಡ, ಅನಿತಾ ಕುಮಾರಸ್ವಾಮಿ, ರೂತ್ ಮನೋರಮಾ, ಸಿನಿಮಾ ನಟಿ ತಾರಾ, ಸುಮಲತಾ ಅಂಬರೀಶ್, ಉಮಾಶ್ರೀ, ನಟಿ ರಮ್ಯಾ, ಬಿಂಬಾ ರಾಯ್ಕರ್ ಮುಂತಾದವರು ರಾಜ್ಯ ರಾಜಕಾರಣದಲ್ಲಿ ಗಮನ ಸೆಳೆದವರು. ಈಗ ಸಚಿವೆ ಆಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಈಗ ಚಾಲ್ತಿಯಲ್ಲಿದ್ದಾರೆ. ಆದರೆ ಹಾಸನ ಜಿಲ್ಲೆಯ ಮಟ್ಟಿಗೆ ರಾಜಕೀಯ ಕ್ಷೇತ್ರದಲ್ಲಿ ಬೆಳೆದ ಮಹಿಳೆಯರ ಸಂಖ್ಯೆ ತೀರಾ ತೀರಾ ಕಡಿಮೆ ಎಂದೇ ಹೇಳಬೇಕು. ಯಶೋಧರಮ್ಮ ದಾಸಪ್ಪ ಅವರು 1962ರಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದಿಂದ ಹಾಗೂ ಗಂಡಸಿ ಕ್ಷೇತ್ರದಿಂದ ದುದ್ದ ಮಂಜಪ್ಪನವರ ಪತ್ನಿ ದೇವಮ್ಮ ಅವರು ಒಮ್ಮೆ ಗೆದ್ದಿದ್ದು ಬಿಟ್ಟರೆ ಶಾಸಕಿಯರ ಉದಾಹರಣೆಯೇ ಸಿಗುವುದಿಲ್ಲ. ಯಶೋಧರಮ್ಮ ದಾಸಪ್ಪ ಅವರು ಕೂಡ ಮೂಲತಃ ಬೆಂಗಳೂರು ಜಿಲ್ಲೆಯವರು. ಮದುವೆ ಆದದ್ದು ಮೈಸೂರಿನ HC ದಾಸಪ್ಪರವರನ್ನ. ಗಾಂಧೀಜಿಯವರ ಸೂಚನೆಯ ಮೇರೆಗೆ ಅರಸೀಕೆರೆಯ ಕಸ್ತೂರಬಾ ಆಶ್ರಮದ ಉಸ್ತುವಾರಿ ವಹಿಸಿಕೊಂಡು ಇಲ್ಲಿಯೇ ನೆಲೆಸಿದ್ದ ಕಾರಣ ಅವರು ಹಾಸನದವರಾದರು. ಇನ್ನೂ ಹುಡುಕುತ್ತಾ ಹೋದರೆ MLA, MP ಸ್ಥಾನಗಳಿಗೆ ಸ್ಪರ್ಧಿಸಲು ರಾಜಕೀಯ ಟಿಕೆಟ್ ಪಡೆದವರು ಕೂಡ ವಿರಳಾತಿ ವಿರಳರು ಎಂದೇ ಹೇಳಬೇಕು.
ಹಿರಿಯ ರಾಜಕಾರಣಿ ಬಿಬಿ ಶಿವಪ್ಪನವರ ಪತ್ನಿ ಸುಶೀಲಮ್ಮ ಅವರು ಒಂದು ಬಾರಿ ಬಿಜೆಪಿಯಿಂದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದರು. ಜಯಲಕ್ಷ್ಮಿ ರಾಜಣ್ಣಗೌಡ ಅವರು ಒಮ್ಮೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಪಡೆದು ಗಂಡಸಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದರು. ಅನುಪಮಾ ಮಹೇಶ್ ಅವರು ಹೊಳೆ ನರಸೀಪುರ ಕ್ಷೇತ್ರದಿಂದ ಎರಡು ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಹಾಗೂ ಕೀರ್ತನಾ ರುದ್ರೇಶ್ ಗೌಡ ಅವರು ಒಂದು ಬಾರಿ ಬೇಲೂರು ಕ್ಷೇತ್ರದಿಂದ ಅಭ್ಯರ್ಥಿ ಆಗಿದ್ದರು. ಬಿಕ್ಕೋಡಿನ ಚಂದ್ರಕಲಾ ಅವರು ಬೇಲೂರು ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಎರಡು ಬಾರಿ ಟಿಕೆಟ್ ವಂಚಿತರಾಗಿದ್ದರು. ಒಂದು ಬಾರಿ ಬಿ ಫಾರಂ ಸಿಕ್ಕಿತ್ತು. ಅವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ಸೇವೆ ಸಲ್ಲಿಸಿದ್ದರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ಬೋರ್ಡ್ ನಿರ್ದೇಶಕಿಯಾಗಿದ್ದರು. 1967ರ ಚುನಾವಣೆಯಲ್ಲಿ ಶಕುಂತಳಾ ಅವರು ಶ್ರವಣಬೆಳಗೊಳ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದರು. ಎಚ್.ಡಿ. ದೇವೇಗೌಡರ ಸೊಸೆ ಹಾಗೂ ರೇವಣ್ಣ ಅವರ ಪತ್ನಿ ಭವಾನಿ ಅವರು ಜಾತ್ಯತೀತ ಜನತಾದಳದಿಂದ ಒಮ್ಮೆ ಬೇಲೂರು ಕ್ಷೇತ್ರದಿಂದ, ಮತ್ತೊಮ್ಮೆ ಹಾಸನ ಕ್ಷೇತ್ರದಿಂದ ಸ್ಪರ್ಧಿಸಲು ಭಾರೀ ಪ್ರಯತ್ನ ನಡೆಸಿದ್ದರು. ಆದರೆ ಪಕ್ಷ ಅವರಿಗೆ ಟಿಕೆಟ್ ನೀಡಲಿಲ್ಲ. ಜಾತ್ಯತೀತ ಜನತಾದಳ ತೆನೆ ಹೊತ್ತ ಮಹಿಳೆಯ ಚಿಹ್ನೆ ಹೊಂದಿದ್ದರೂ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಾದರೂ ಒಬ್ಬ ಮಹಿಳೆಯನ್ನು ಸ್ಪರ್ಧಿಸುವ ಔದಾರ್ಯ ತೋರಲಿಲ್ಲ. ಇನ್ನು ಮೀಸಲಾತಿ ಸೌಲಭ್ಯ ಕಾರಣಕ್ಕೆ ಸಾಕಷ್ಟು ಮಹಿಳೆಯರು ಜಿಲ್ಲಾ ಪಂಚಾಯಿತಿ, ನಗರಸಭೆ ಹಾಗೂ ಪುರಸಭೆಗಳಲ್ಲಿ ಗೆದ್ದು ಅಧ್ಯಕ್ಷೆ, ಉಪಾಧ್ಯಕ್ಷೆ ಆಗಿಯೂ ಸೇವೆ ಸಲ್ಲಿಸಿದ್ದಾರೆ. ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟವು 2026ರ ಮಾರ್ಚ್ 8ರಂದು ಹಾಸನ ಜಿಲ್ಲಾ ಮಟ್ಟದ ಮಹಿಳಾ ಸಮಾವೇಶ ನಡೆಸಲು ಸಿದ್ಧತೆ ಮಾಡುತ್ತಿರುವ ಹೊತ್ತಿನಲ್ಲಾದರೂ ಹಾಸನ ಜಿಲ್ಲೆಯ ರಾಜಕಾರಣದಲ್ಲಿ ಮಹಿಳೆಯರು ಗುರುತಿಸಿಕೊಳ್ಳಲು, ಬೆಳೆಯಲು ಏಕೆ ಸಾಧ್ಯ ಆಗುತ್ತಿಲ್ಲ ಎಂಬ ಪ್ರಶ್ನೆಯ ಕುರಿತು ಗಂಭೀರ ಚಿಂತನೆ ನಡೆಯುವ ಅಗತ್ಯ ಇರುವಂತೆ ಕಾಣುತ್ತದೆ. ಶಾಸನ ಸಭೆಗಳಲ್ಲಿ ಹಾಗೂ ಸಂಸತ್ತಿನಲ್ಲಿ ಮಹಿಳೆಯರಿಗೆ 33%ರಷ್ಟು ಮೀಸಲಾತಿ ನೀಡಲೇಬೇಕಾದ ಅನಿವಾರ್ಯತೆಯನ್ನು ಸಮಾಜದ ಮುಂದೆ ಒಕ್ಕೂಟ ಗಟ್ಟಿಯಾಗಿ ಪ್ರತಿಪಾದಿಸುತ್ತದೆಯೇ ನೋಡಬೇಕು. ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.